ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರನ್ನು ಪ್ರಪ್ರಥಮ ಅವರಿಗೆ ಎಮ್ ಎಲ್ ಎ ಆಗಬೇಕು ಅಂತೇಳಿ ಟಿಕೆಟ್ ಕೊಡಿಸಿದವ ನಾನು. ಆದ್ರಿಂದ ಇವತ್ತು ಅತ್ಯಂತ ಯಶಸ್ವಿ ನಾಯಕರಾಗಿ ಕರ್ನಾಟಕದಲ್ಲಿ ಮೂಡಿ ಬಂದಿದ್ದಾರೆ. ಅವರು ಸದ್ಯದಲ್ಲೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವೆಲ್ಲ ಹಾರೈಸೋಣ. ಯಾಕಂದರೆ ಕರ್ಕ ಕಾರ್ಕಳ ಪುಣ್ಯಭೂಮಿ, ಗೊಮ್ಮಟೇಶ್ವರನ ಊರು. ಅವರು ಗೊಮ್ಮಟೇಶ್ವರನ ಥರ ಬೆಳೀಲಿ. ಇಡೀ ಇವತ್ತು ನಾವರು ಕರ್ನಾಟಕದ ಪ್ರದೇಶದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದರೂ ಕೂಡ ಕಾಂಗ್ರೆಸ್ ಸಂಕಷ್ಟದಲ್ಲಿರುವಾಗ, ಅಪಾಯದಲ್ಲಿರುವಾಗ ಇಡೀ ರಾಜ್ಯ, ಇಡೀ ರಾಷ್ಟ್ರದ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಹೋರಾಟ ಮಾಡಿದಂಥ ಒಬ್ಬ ಧೀಮಂತ ಕಾಂಗ್ರೆಸ್ ನಾಯಕ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಡಿ ಕೆ ಶಿವಕುಮಾರ್ ಅವರು ಹೇಳತಕ್ಕಂಥದ್ದು, ಒಳ್ಳೆ ನಾಯಕತ್ವ ಕೊಟ್ಟಿದ್ದೀರಿ, ಪಕ್ಷವನ್ನು ಸಂಘಟನೆ ಮಾಡೋದ್ರಲ್ಲಿ ಪ್ರಾಥ ಪ್ರಾಥಮಿಕ ಆದ್ಯತೆಯನ್ನು ಕೊಟ್ಟಿದ್ದೀರಿ. ಯಾರು ಇದರ ಬಗ್ಗೆ ಹೇಳಿಕೆಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಆದರೆ ನೀವು ಮುಖ್ಯಮಂತ್ರಿ ಆಗುವುದನ್ನು ಯಾರಿಗೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಯಾರು ಅದರಲ್ಲಿ ಆತಂಕ ಪಡಬೇಕಾದಂಥ ಅವಶ್ಯಕತೆ ಯಾರಾದರೂ ಟೀಕೆ ಮಾಡುವ ವೈಯಕ್ತಿಕ ತೃಪ್ತಿಗೆ ಅದನ್ನು ಟೀಕೆ ಮಾಡಬೇಕೇ ಹೊರತು, ಆದರೆ ನಮ್ಮ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾದರೆ ಅದು ವರ ಕೊಡೋ, ಯಾರು ಕೊಡತಕ್ಕಂಥ ವರ ಅಲ್ಲ, ಅವರು ಸಂಪಾದನೆ ಮಾಡತಕ್ಕಂಥ ಒಂದು ಒಂದು ಶಕ್ತಿ ಅದು ಮುಖ್ಯಮಂತ್ರಿ ಪದವಿ. ಆದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ, ಅದು ಕೂಡ ಕಾರ್ಕಳದ ಪುಣ್ಯಭೂಮಿಯಲ್ಲಿ ಈ ಮಾತನ್ನು ಹೇಳುವಾಗ ಇದಕ್ಕೆ ನೂರಕ್ಕೆ ನೂರು ಸತ್ಯ. ನೀವು, ನಾನು ಹೇಳುದಿದ್ರೆ ನೀವು ಮಾತ್ರ ಪ್ರತಿಕ್ರಿಯೆ ಕೊಡಬಾರ್ದು ಯಾವುದಕ್ಕೂ ಈ ಮುಖ್ಯಮಂತ್ರಿ ಪದವಿ ವಿಷಯದಲ್ಲಿ. It is a settled matter. ಇದು ತೀರ್ಮಾನ ಆಗಿಬಿಟ್ಟಿದೆ, ಜನರ ಮನಸ್ಸಿನಲ್ಲಿ ತೀರ್ಮಾನ ಆಗಿದೆ, ನಮ್ಮ ಇತಿಹಾಸ ತೀರ್ಮಾನ ಮಾಡಿದೆ. ಅದರ ಯಾರಿಗೂ ತಪ್ಪಿಸಿ ಇವತ್ತು ಅಥವಾ ನಾಳೆ, ಅದಕ್ಕೆ it's a matter of time ಅಷ್ಟೇ. ಅದಕ್ಕೆ ಯಾರು ಕೂಡ ಅದಕ್ಕೆ ಅವರ ಸಪೋರ್ಟರ್ಸ್ ಕೂಡ ಸುಮ್ಮನೆ ನಾವೇ ಮಾಡಿಸಿದ್ದೇವೆ ಅಂತೇಳಿ ಯಾರು ಹೇಳ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಅಥವಾ ಇವತ್ತು ಇದಾಗಬಾರ್ದು ಅಂತೇಳಿ ತಪ್ಪಿಸ್ಕೊಳ್ಳಿಕ್ಕೆ ಅದು ಇವತ್ತು ಯಾವ ಕೋಟಿ ಕೋಟಿ ಪ್ರಯತ್ನ ಮಾಡಿದ್ರು ಕೂಡ ಯಾರಿಗೂ ಕೂಡ ಅದು ಸಾಧ್ಯ ಆಗುವುದಿಲ್ಲ ಎಂಬುದನ್ನು ಕೂಡ ಸತಸಿದ್ಧ. ಆದ್ದರಿಂದ ಬಹಳ ಸಂತೋಷ. ನಾನು ಹೆಚ್ಚು ಮಾತುಗಳನ್ನು ಬೆಳೆಸಲಿಕ್ಕೆ ಹೋಗುವುದಿಲ್ಲ. ಆದರೆ ಇವತ್ತು ಪಕ್ಷದ ಸಂಘಟನೆ ತಳಮಟ್ಟದಲ್ಲಿ ಆಗಬೇಕಾಗಿದೆ. ಅದನ್ನು ಆ ಕ್ರಿಯೆಯನ್ನ, ಕೆಲಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಇಲ್ಲಿ ಕೂಡ ನಾವು ಮಾಡ್ತೇವೆ. ಇದು ಖಂಡಿತವಾಗಿ ಕೂಡ ಬರೀ ಐದು ಇಲ್ಲಿ ಅಲ್ಲ, ಆ ಕಡೆ ಕೂಡ ಒಟ್ಟು ಹದಿನೈದು, ಒಟ್ಟು ಹದಿಮೂರು ಸೀಟುಗಳಲ್ಲಿ ಹದಿಮೂರು ಸೀಟು ಕೂಡ ಮುಂದೆ ಬರತಕ್ಕಂಥ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ಗೆ ಬಂದೇ ಬರ್ತದೆ.
ಮೂರು ಲೋಕಸಭಾ ಸೀಟ್ನಲ್ಲಿ ಮೂರು ಕೂಡ ಲೋಕಸಭಾ ಸೀಟು ನಮಗೆ ಬಂದೇ ಬರ್ತದೆ. ಆ ಶಕ್ತಿ ಇರತಕ್ಕಂಥದ್ದು ಅದು ಕಾಂಗ್ರೆಸ್ಗೆ, ಅದು ನಮ್ಮ ಪುಣ್ಯ ಭೂಮಿಯ ಅಂತಃಶಕ್ತಿ ಇದು. ಆ ಶಕ್ತಿಯನ್ನ ಯಾರಿಗೂ ಕೂಡ ಕೆಡಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತೇಳಿ ಹೇಳಿ, ದೇವಸ್ಥಾನಕ್ಕೆ ಹೋಗುವಂಥದ್ದು ಅದರ ಬಗ್ಗೆ ಏನು ಯಾ- ನೀವು ಯಾರಿಗೂ ಕೂಡ ಒಂದು ಆ ಭಾವನೆ ಬೇಕಾಗಿಲ್ಲ. ದೇವಸ್ಥಾನಕ್ಕೆ ಇದು ನಮ್ಮ ಭೂಮಿಯ ಭೂಮಿಯಲ್ಲಿ ಇಲ್ಲಿ ಅದು ಕೂಡ ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಇದು ದೇವರ ಭೂಮಿ. ಆದರೆ ದೇವರ ಭೂಮಿಯನ್ನ ಬಿಜೆಪಿ ರಣಭೂಮಿಯಾಗಿ ಮಾಡತಕ್ಕಂಥ ಅವರ ಪ್ರಯತ್ನಕ್ಕೆ ಯಾವಾಗಲೂ ಕೂಡ ಯಶಸ್ವಿ ಆಗುವುದಿಲ್ಲ. ದೇವರ ಭೂಮಿ ಅದು ದೇವರ ಭೂಮಿಯಾಗೇ ಉಳಿತದೆ ಅಂತೇಳಿ ಹೇಳಿ ನನ್ನ ಮಾತುಗಳನ್ನು.
ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಏನ್ ನೀರಿಗೆ ಏನಾದ್ರು ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಈ ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ. ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋದು. ವಕ್ಫ್ ಬೋರ್ಡ್ ನ ಮುಚ್ಚಿಬಿಡಿ. ಮತ್ತೆ ಬಿಜೆಪಿ ಯಾಕೆ ಧಾರ್ಮಿಕ ವಕ್ಫ್ ಬೋರ್ಡ್ ನ ಮುಚ್ಚಕ್ಕಾಗ್ಲಿಲ್ಲ? ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನ್ಗೆ ಓಟಾಕ್ತಾರೆ, ಗೊತ್ತಾ ನಿಮ್ಗೆ? ನೀವು ನನ್ನ ಬಗ್ಗೆ ಮಾತಾಡೋದು ಅವಶ್ಯಕತೆನೂ ಇಲ್ಲ. ಇದು ನನ್ನ ವೈಯಕ್ತಿಕವಾದ ನಂಬಿಕೆ. ನೋಡ್ರಿ, ಸಾವಿರ ವಿರೋಧ ಮಾಡ್ಲಿರಿ, ಯಾರ ಮಾತನ್ನ ಯಾರು ನಿಲ್ಸಕ್ ಆಗಲ್ಲ. ಯಾರು ಟ್ವೀಟ್ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ಅದಕ್ಕೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ. ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲಾ ಧರ್ಮದವ್ರಿಗೂ ಲೆಕ್ಕ ಹಾಕಿ ನಾವು ಕೊಡೋದು. ಈಗ ಸಿದ್ದರಾಮಯ್ಯ ಹೆಸರು ಯಾರು ಚೇಂಜ್ ಮಾಡಕ್ಕಾಗ್ತದ? ಅವ್ರ ಅಪ್ಪ ಅಮ್ಮ ಹೆಸರು ಇಟ್ಟಿರೋದನ್ನ ಚೇಂಜ್ ಮಾಡಕ್ಕಾಗ್ತದ? ನನ್ನ ಹೆಸರು ಚೇಂಜ್ ಮಾಡಕ್ಕಾಗ್ತದ? ಕುಂಭಮೇಳ ರೀ, ಕುಂಭಮೇಳ ಯಾರು ಕುಂಭ ಸಿ ವೈ ಕುಂಭಮೇಳಕ್ಕೂ ಇದಕ್ಕೂ ಏನ್ ಸಂಬಂಧ? ಏನ್ ನೀರಿಗೆ ಏನಾದ್ರು ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಅಲ್ಲೂ ನೀರು ಮೂ- ಮೂರ್ ಜಾಗ ಸೇರ್ತು. ಇಲ್ಲಿ ಟಿ ನರಸೀಪುರಕ್ಕೆ ಹೋಗಿದ್ನಪ್ಪ, ಅಲ್ಲೂ ಹೋಗಿ ಕುಂಭಮೇಳಕ್ಕೆ ಮಾಡ್ಕೊಂಡು ಬಂದಿದ್ದೀನಿ. It is not a communal issue.
ಅಂದ್ರೆ ಪ್ರಶ್ನೆ ಬೇರೆ ಯಾರಾದ್ರೂ ಕೂಡ ಚರ್ಚೆ, ನೀವು ಹೋದ್ರೆ ಯಾಕೆ ಸರ್ ಚರ್ಚೆ ಆಗುತ್ತೆ ಅಂತ ಅಂದ್ರೆ ನೀವು ಮೋರ್ ಸ್ಟ್ರಾಂಗ್ ಇದ್ದೀರಾ, ಅದಕ್ಕೆ ಚರ್ಚೆ ಮಾಡ್ತಾ ಇದಾರ ಅಂತ.
ಅದೆಲ್ಲ ಅದೆಲ್ಲ ನಾನು ಮಾ ಅದೆಲ್ಲ ಮಾತಾಡಕ್ ಹೋಗುದಿಲ್ಲ. ಕುಂಭಮೇಳ, ನಮ್ಮ ನೀರು, ಗಂಗಾ ಜಲ, ಕಾವೇರಿ, ಇವೆಲ್ಲ ನಮ್ಮ ಪವಿತ್ರವಾದಂತ ನದಿಗಳು. ಅದು ಏನೋ ಮೊದಲಿಂದ ಕೂಡ ಒಂದು ಪದ್ಧತಿ ಅವರವರ ಧರ್ಮದಲ್ಲಿ ನಡ್ಕೊಂಡು ಬಂದಿದೆ. ಅಷ್ಟ್ ಬಿಟ್ಟು ಅದ್ರಲ್ಲಿ ಯಾವ ರಾಜಕಾರಣ ಇಲ್ಲ. ಯಾವ ರಾಜಕಾರಣ ಬೆಳೆಸ್ಕೊಂಡು, ನಾನು ಸ್ಟಾರ್ಟಿಂಗ್ ಹೇಳಿದ್ದೀನಿ, ಇದರಿಂದ ಪೊಲಿಟಿಕಲೈಸ್ ಮಾಡ್ಕೊಳ್ಬಾರ್ದು ಅಂತ. ಈ ಗಣೇಶನ ಹಬ್ಬ ಮಾಡ್ತಾ ಇದೀವಪ್ಪ, ನಿನ್ನೆ ಶಿವರಾತ್ರಿ ಹಬ್ಬ ಮಾಡ್ತಾ ಇದೀವಿ. ಈಗ ನಮ್ಮ ಸ್ಪೀಕರ್ ಅವರು ಕುಂಭಮೇಳಕ್ಕೆ ಬಂದಿದ್ರು. ಸ್ಪೀಕರ್ ಹೇಳಿದ್ರು ಕುಂಭಮೇಳಕ್ಕೆ ಹೋಗ್ಬೇಕು ಡಿಕೆ ಅಂತ. ನನಗೆ ಪರ್ಸನಲ್ ಆಗಿ ಡೆಪ್ಟಿ ಇವರು ಫೈನಾನ್ಸ್ ಮಿನಿಸ್ಟ್ರು, ಟೂರಿಸಂ ಮಿನಿಸ್ಟ್ರು ಬಂದು ನಂಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸಾವಿರ ಜನ ವಿರೋಧ ಮಾಡ್ಲಿ, ನನ್ನ ನಂಬಿಕೆ. ಈಗ ನಾನು ನೋಣಕೆರೆ ಮಠಕ್ಕೆ ಹೋಗ್ತೀನಿ, ನಮ್ಮವರೇ ಕೇಳ್ತಾರೆ, "ನೀನು ನಮ್ಮ ಮಠಕ್ಕೆ ಬರಲ್ಲ ನೀನು, ಅಲ್ಲಿಗೆ ಹೋಗ್ತಾ ಇದೀಯ ನೀನು ಅಂತ. It is my belief. ನನಗೆ ಎಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಈಗ ನನ್ನ ನನ್ನ ಕ್ಷೇತ್ರದಲ್ಲಿ ನಾನು ಓಟ್ ಹಾಕ್ದವರೆಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಪ್ಪ. ನೈಂಟಿ ಪರ್ಸೆಂಟ್ ಓಟ್ ಹಾಕ್ತಾರೆ. ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನ್ಗೆ ಓಟ್ ಹಾಕ್ತಾರೆ, ಗೊತ್ತಾ ನಿಮ್ಗೆ? ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣ್ಸ್ ನನ್ನ ಕ್ಷೇತ್ರದಲ್ಲಿ ಓಟ್. ಹಂಗಾರೆ ಬಿ ಬ್ರಾಹ್ಮಣರೆಲ್ಲ ಬಿಜೆಪಿ ಅಂತ ಮಾಡ್ಬಿಡಕ್ಕಾಗ್ತದ? It is not possible. ಹೆಂಗ್ ಗೊತ್ತು? ಯಾರು ಗೊತ್ತಿಲ್ಲ. ಈ ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ. ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋದು. ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಎಲ್ಲಾ ಪಾರ್ಟಿ, ಕಾಂಗ್ರೆಸ್ ಧರ್ಮ ಅಂದ್ರೆ ಎಲ್ಲರೂ ಧರ್ಮ.
ಪಕ್ಷ ಬೇರೆ, ನಿಮ್ಮ ನಿಮ್ಮ
ನಮ್ಮ ನಮ್ಮ ಪಕ್ಷದಲ್ಲೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ನಮ್ಮ ಪಕ್ಷದ ವಿಚಾರ. ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲಾ ಧರ್ಮದವ್ರಿಗೂ ಲೆಕ್ಕ ಹಾಕಿ ನಾವು ಕೊಡೋದು. ಸಿ ಈಗ ಸರ್ಕಾರ, ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ, ಇಲ್ಲಿ ಡೆಪ್ಟಿ ಸಿ ಎಂ ನಿಂತಿದ್ದೀನಿ. ಧಾರ್ಮಿಕ ದತ್ತಿ ಇಲಾಖೆನ ಮುಚ್ಚಿಬಿಡಿ, ಮತ್ತೆ ವಕ್ಫ್ ಬೋರ್ಡ್ನ ಮುಚ್ಚಿಬಿಡಿ. ಮತ್ತೆ ಬಿಜೆಪಿ ಅವ್ರು ಯಾಕೆ ಧಾರ್ಮಿಕ ವಕ್ಫ್ ಬೋರ್ಡ್ನ ಮುಚ್ಚಕ್ಕಾಗ್ಲಿಲ್ಲ? ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ನ ಯಾಕೆ ಮುಚ್ಚಕ್ಕಾಗ್ಲಿಲ್ಲ? ಅವ್ರ ಕೈಲಿ ಒಂದ್ ಸೀಟ್ ಕೊಡದೇ ಇರ್ಬೋದು ಅವರು, ಮುಸ್ಲಿಮ್ಸ್ಗೂ ಕೊಡದೇ ಇರ್ಬೋದು, ಕ್ರಿಶ್ಚಿಯನ್ಸ್ಗೂ ಕೊಡದೇ ಇರ್ಬೋದು. But why they did not close? That is the constitution right. ಈ ದೇಶದಲ್ಲಿ ಎಲ್ಲಾ ವರ್ಗದವರು, ಈಗ ಅವ್ರು ಬೇರೆ ನೀರು ಕುಡಿತಾರಾ, ನಾನ್ ಬೇರೆ ನೀರು ಕುಡಿತೀನ? ಈ ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಧರ್ಮ ಇದೆಯಾ? ಯಾರಿಗೂ ಇಲ್ಲ.
ಅದೇ ಸಾಫ್ಟ್ ಹಿಂದುತ್ವ ಹೋಗ್ತಾ ಇದಾರೆ DK Shivakumar
ಸರ್, ಹಿಂದೆ
no C ಅದ್ ನೋಡ್ರಿ, ನನಗೆ ಸದ್ಗುರು ಅವರು ನಮ್ಮ ರಾಜ್ಯದವರು, ಮೈಸೂರವರು.
ಅನ್ನುವಂಥದ್ದು.
ಇಲ್ಲಿ ಕಾವೇರಿ ವಿಚಾರ ಬಂದು ಹೋರಾಟ ಮಾಡಿದ್ರು. ಈಗ ಸೇವ್ ಸಾಯಿಲ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಅವರ ಫೌಂಡೇಶನ್ ಇಂದ ಒಳ್ಳೆ ಕೆಲಸಗಳು ಮಾಡಕ್ಕೆ ಹೊರಟಿದ್ದಾರೆ. ನನ್ನ ಖುದ್ದಾಗಿ ಮನೆಗೆ ಬಂದು ಗೌರವದಿಂದ ಕರೆದ್ರು. ನಾನು ಅವರ ಭಾಷಣ, ಅವರ ಆಚಾರ, ಅವ್ರ ವಿಚಾರ ನಾನು ಮೆಚ್ಕೊಂಡಿದ್ದೇನೆ. ಅವ್ರು ಕೆಲವು ಪರ್ಸನಲ್ ಏನೋ ಮಾತಾಡಿದಾರ ನನಗೆ ಗೊತ್ತಿಲ್ಲ. ನೀವು ನೀವು ಹೇಳಿದ ಮೇಲೆ ಈಗ ಮಾತಾಡ್ತಾ ಇದ್ದೀನಿ, ತಿಳ್ಕೊಳ್ತಾ ಇದ್ದೀನಿ. ಅಲ್ಲ ರೀ, ನಾನು ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ? ಬಟ್ ನನ್ಗೆಲ್ಲಾ ಧರ್ಮದ ಬಗ್ಗೆನೂ ಪ್ರೀತಿ ಇದೆ, ನಂಬಿಕೆ ಇದೆ. ಸಿ ನನಗೊಂದು ನಂಬಿಕೆ ಇದೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿ ಅನ್ನೋ. ಸಿ ನಮ್ಗೇನ್ ಗೊತ್ತು ಯಾರು ಅರ್ಜಿ ಹಾಕೊಂಡು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ? ಯಾರು ಅರ್ಜಿ ಹಾಕೊಂಡಿದಾರಾ? ಯಾರು ಅರ್ಜಿ ಹಾಕೊಂಡಿಲ್ಲ. ಅವ್ರವ್ರ ವಿಚಾರ ಆಚೆ. ಈಗ ಕೆಲವರೆಲ್ಲ ಈಗ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟರು, ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ್ರು. ಅದು ಅವರ ಸ್ವಂತ ವೈಯಕ್ತಿಕವಾದಂತ ವಿಚಾರ.
ಆ ಹೇಳಿಕೆಯನ್ನ ರಾಜಕೀಕರಣಗೊಳಿಸ್ತಾ ಇರುವಂತದ್ದು.
ಅವ್ರು ಮಾಡ್ತಾ ಇರ್ಲಿ, ನಮ್ಮ ಬಗ್ಗೆ ಚರ್ಚೆ ಮಾಡ್ತಾ ಇರ್ಲಿ ಎಲ್ಲರೂ.
ಡಿ ಕೆ ಸರ್, ಈಗ ನೀವು ಈ ಕುಂಭಮೇಳಕ್ಕೆ ಹೋದ್ರು, ಈಶಾಗ್ ಹೋದ್ರು, ಈಶಾ ಈಶಾ ಈಶಾಗ್ ಹೋದ್ರು, ಎಲ್ಲ ಕಡೆ ನಿಮ್ ಬಗ್ಗೆನೇ ಚರ್ಚೆ ಆಗುತ್ತೆ.
ಸರ್, ಈ ಗೊಂದಲ ಯಾಕೆ ಸರ್ ಈಗೆಲ್ಲ? ಕಾಂಗ್ರೆಸ್ನವರು ಹಿಂದುತ್ವಗಳು ಅಂತ ಒಂದು ಭಾವನೆ ಇತ್ತಲ್ಲ ಸರ್.
ಹಿಂದೆ ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಪಾಂಚಜನ್ಯ ಅಂತ ಹೆಸರಿಟ್ಟೆ ನಾನು. ಪಾಂಚಜನ್ಯ ಯಾತ್ರೆ ಮಾಡಿದ್ರು. ಸಿದ್ದರಾಮಯ್ಯನ ಕೈಲಿ, ಇವರು ನಮ್ಮ ಸಿ ಎಂ ಲಿಂಗಪ್ಪನ ಕೈಲಿ ಶಂಕ ಊಸ್ತೆ. ಕೆಲವರೆಲ್ಲ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಹೇಳಿದ್ರು, ಪಾಂಚಜನ್ಯ ಅಂತ ಅಂದ್ರೆ ಬಿಜೆಪಿದು ಪೇಪರ್ ಇದು, ಆರ್ ಎಸ್ ಎಸ್ ಅದೊಂದು ಪತ್ರಿಕೆನ ಮೌತ್ ಪೀಸು ಅಂತ ಅಂದ್ಬಿಟ್ಟು ಗೊತ್ತು ಕಂಪ್ಲೇಂಟ್ ಹೇಳಿದ್ರು. ಏನ್ ಹಂಗಂತ ಎಲ್ಲರಿಗೂ ನಾವು ಬರ್ಕೊಟ್ಬಿಟ್ಟಿದೀವ ಆರ್ ಎಸ್ ಎಸ್ ಅವ್ರಿಗೆ, ನಿಮ್ಗೆ ಬಿಜೆಪಿ ಅವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ, ಬರೀ ನಮ್ದಿದು ಅಂತ? ನೋ. ಈಗ ಸಿದ್ದರಾಮಯ್ಯ ಹೆಸರು ಯಾರು ಚೇಂಜ್ ಮಾಡಕ್ಕಾಗ್ತದಾ? ಅವ್ರ ಅಪ್ಪ ಅಮ್ಮ ಹೆಸರು ಇಟ್ಟಿರೋದನ್ನ ಚೇಂಜ್ ಮಾಡಕ್ಕಾಗ್ತದಾ? ನನ್ನ ಹೆಸರನ್ನ ಚೇಂಜ್ ಮಾಡಕ್ಕಾಗ್ತದಾ?
ಅಂದ್ರೆ ಹಿಂದುತ್ವವನ್ನು ಕ್ಲೇಮ್ ಮಾಡ್ತಾರೆ.
ಸಿ ನಮ್ ರಾಹುಲ್ ಗಾಂಧಿ, ಅವರ್ ರಾಹುಲ್ ಗಾಂಧಿ ಅವ್ರ leader, you know is one of the greatest Shivabhakta. Rahul Gandhi took Diksha in in Karnataka, in Murugha Matha. It is his belief. He has gone to north, ಯಾವುದು, Kedarnath.
Kedarnath Kedarnath
ಕೇದಾರ್ನಾಥ್ ಅಲ್ಲಿ ನಮ್ಮ ಕರ್ನಾಟಕದವರು ನಮ್ಮ ಸ್ವಾಮಿಗಳು ಗೊತ್ತಾ ಕೇದಾರ್ನಾಥ್ ಅಲ್ಲಿ.
ಬೆಂಗಳೂರು ಬಗ್ಗೆ.
ಸರ್, ಅವರು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಅದು ಕಟು ಸತ್ಯ ಅನ್ನುವಂತ ಮಾತನ್ನ ವೀರಪ್ಪ ಮೊಯ್ಲಿ ಅವರು ನಿನ್ನೆ.
ಒಂದ್ ತಿಳ್ಕೊಳ್ಳಿ, ಈ ರಾಜ್ಯದಲ್ಲಿರ್ತಕ್ಕಂತಹ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಕೂಡ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹತೆ ಇರ್ತದೆ. ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ಮುಖ್ಯಮಂತ್ರಿ ಆಗ್ತಾರೆ, ಆಸೆ ಇಟ್ಕೊಂಡ್ರೆ ತಪ್ಪೇನಿಲ್ಲ. ಈಗ ರಾಜ್ಯದ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ರೆ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರೆ ನಾವೆಲ್ಲರೂ ಕೂಡ ಒಪ್ಕೊಂಡಿರ್ತಕ್ಕಂಥ ವಾಸ್ತು ವಾಸ್ತವಾಂಶ. ಹೈಕಮಾಂಡ್ ಯಾವತ್ತು ಏನ್ ತೀರ್ಮಾನ ತಗೊಳ್ತಾರೋ ಅದಕ್ಕೆ ಬದ್ಧವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ. ನಮ್ಮ ಪಾರ್ಟಿಯಲ್ಲಿ ಆ ಥರ ಆ ವಿಚಾರಧಾರೆಗಳೇ ಇಲ್ಲ.
ಅಂದ್ರೆ ಡಿ ಕೆ ಶಿವಕುಮಾರ್ ಒಟ್ಟು ಡಿ ಕೆ ಶಿವಕುಮಾರ್ ಜೊತೆ ಇತರರು ನೀವು ಕಾಂಪಿಟೇಷನ್ ಬಿಟ್ರಿ.
ಯಾರ್
ಇದುವರೆಗೆ ಅವ್ರ ಒಬ್ಬರೇ ಇದ್ರು ಸಿಎಂ ಪೋಸ್ಟ್ ಅಲ್ಲಿ, ಈಗ ಎಲ್ಲರನ್ನೂ ಎತ್ಕಟ್ಟಿದ್ರೆ ಯಾಕೋ
ನಾವು ನೋಡಿ, ಕಾಂಪಿಟೇಷನ್ ಪ್ರಶ್ನೆನೇ ಬರಲ್ಲ. ನಾವು ಒಟ್ಟಾಗಿ ಒಗ್ಗಟ್ಟಾಗಿ ರಾಜ್ಯದ ಜನಗಳಿಗೆ ಮಾತು ಕೊಟ್ಟು ಬಂದಿದ್ದೀವಿ. ನಾವು ಏಳು ಕೋಟಿ ಕನ್ನಡಿಗರ ಸೇವೆ ಮಾಡ್ತೇವೆ. ಅದಕ್ಕೆ ಕಟಿಬದ್ಧವಾಗಿ ಶಿವಕುಮಾರ್ ಸಾಹೇಬರು ಕೆಲಸ ಮಾಡ್ತಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಕೆಲಸ ಮಾಡ್ತಿದ್ದಾರೆ, ನಾವೆಲ್ಲರೂ ಕೂಡ ಅವರ ಅನುಯಾಯಿಗಳ ಕೆಲಸ ಮಾಡ್ತಾ ಇದ್ದೇವೆ.
ಸರ್, ಈಗ ಡಿಸೆಂಬರ್ ಅಲ್ಲಿ ಬದಲಾವಣೆ ಅನ್ನುವಂತ ಮಾತನ್ನ ಶಿವಗಂಗಾ ಬಸವರಾಜ್ ನೇರವಾಗಿನೇ ಹೇಳಿದ್ದಾರೆ.
ರಾಜ್ಯದಲ್ಲಿ ಏನು ಅಭಿವೃದ್ಧಿ ಆಗ್ತಿಲ್ಲ, ಬರೀ ಕಿತ್ತಾಡೋದ್ ಬಿಟ್ಕೊಂಡು.
ತಾವು ಮಾತು ಒಪ್ತೀರ ಅದನ್ನ?
ಆ ಮಾತುಗಳನ್ನು ಅವರನ್ನೇ ಕೇಳಬೇಕಾಗ್ತದೆ. ನಾನೊಬ್ಬ ನಿಷ್ಠಾವಂತ ಕಾರ್ಯಕರ್ತ, ಈ ವಿಚಾರಗಳಲ್ಲಿ ತಲೆ ಹಾಕೋ ಪ್ರಶ್ನೆ ಬರಲ್ಲ. ಒಬ್ಬ ಕಾರ್ಯಕರ್ತನಾಗಿ ಪಾರ್ಟಿ ಕೆಲಸ ಮಾಡಬೇಕು.
ಶಾಸಕರಿಂದ ಇಷ್ಟ ಇಲ್ಲ ಹಂಗಿದ್ರೆ ಅವ್ರಿಗೆ.
ಹೈಕಮಾಂಡ್ ಯಾರನ್ನ ಮುಖ್ಯಮಂತ್ರಿ ಅದು ಸ್ವಾಗತ ಮಾಡ್ತಕ್ಕಂಥದ್ದು. ಇರ್ತಕ್ಕಂಥ ಮುಖ್ಯಮಂತ್ರಿ ಉತ್ತಮವಾಗಿ ಕೆಲಸ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಉತ್ತಮವಾಗಿ ಪಾರ್ಟಿ ಕಟ್ತಾ ಇದ್ದಾರೆ. ಯಾಕೆ ಡಿಫರೆನ್ಸ್ ಅರ್ಥನೇ ಆಗ್ತಾ ಇಲ್ಲಪ್ಪ ನನಗೆ.
ಅಲ್ಲ, ನಿಮ್ಮ ಶಾಸಕರಿಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅವ್ರು ಹೇಳ್ತಾರಲ್ಲ.
ಅದು ಅವ್ರನ್ನ ಅದು ಅವರನ್ನ ಕೇಳಬೇಕಾಗ್ತದೆ ನೀವು.
ಇಷ್ಟ ಇಲ್ವಾ ಸರ್ ಹಂಗಿದ್ರೆ? ನಿಮ್ಮ ಬಹುಶಃ ಬಹುತೇಕ ಶಾಸಕರು ಇಷ್ಟ ಇಲ್ವಾ?
ಅವರ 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 ಮಾತುಗಳನ್ನ ನೀವು ಅಪಾರ್ಥ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ, ಅವಶ್ಯಕತೆನೂ ಇಲ್ಲ. ಕಾರಣ ಇಷ್ಟೇ, ಅವ್ರು ಹೇಳಿರ್ತಕ್ಕಂಥದ್ದು ನೀವು ಯಾಕೆ ಭಯ ನಮ್ಮ ಕರ್ನಾಟಕ ರಾಜ್ಯದ ಜೀವನ್ ಜ್ವಲಂತ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು, ನೀವು ಯಾಕೆ ಕೈ ಜೋಡಿಸಲ್ಲ ಅಂತ ಹೇಳಿದ್ರೆ ಹೊರತು ಬೇರೆ ಯಾವ ಅರ್ಥದಲ್ಲೂ ಹೇಳಿಲ್ಲ.
ಈಗ ನೀವು ಡಿಬೇಟ್ ಅಲ್ಲಿ ಮಾತಾಡೋ ಮಾತಾಡ್ತಾ ಇದ್ದೀರಾ. ಈಗ ಒಂದು ಕ್ವಶನ್ ಕೇಳ್ತೀವಿ, ಸಿಎಂ ಸಿದ್ದರಾಮಯ್ಯ ಅವರು ಪೂರ್ಣಾವಧಿಯಾಗಿ ಸಿಎಂ ಆಗಿ ಇರ್ತಾರಾ ಅಥವಾ ಇರಲ್ವಾ?
ಕಾಂಗ್ರೆಸ್ ಸರ್ಕಾರ ಪೂರ್ಣಾವಧಿಗೆ ಇರ್ತದೆ.
ಸಿಎಂ ಸಿದ್ದರಾಮಯ್ಯ
ಅಂದ್ರೆ ಸಿದ್ದರಾಮಯ್ಯ ಹೋಗ್ಬಿಟ್ರೆ ಬದಲಾಗ್ಬೋದು ಅಂತ.
ಈಗ ವ್ಯಕ್ತಿಗತವಾಗಿ ಯಾವತ್ತೂ ಕೂಡ ನಮ್ಮ ಅಧ್ಯಕ್ಷ ಹೇಳ್ಕೊಟ್ರೆ ನಮ್ಗೆ ವ್ಯಕ್ತಿ ಪೂಜೆ ಸಲ್ಲದು ಅಂತ ಹೇಳೋರೆ, ಮತ್ತೆ ಯಾಕೆ ಪ್ರಶ್ನೆ ಕೇಳ್ತೀರಿ ನೀವು?
ನೀವು ಯಾವ ವ್ಯಕ್ತಿ ಪೂಜೆನೂ ಮಾಡಲ್ಲ.
ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರ್ತದೆ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿದ್ದಾರೆ, ಒಟ್ಟುಗೂಡಿ ಕೆಲಸ ಮಾಡ್ತಾ ಇದ್ದೇವೆ, ಸದೃಢ ಸರ್ಕಾರವನ್ನು ಕೊಡ್ತೇವೆ. ಧನ್ಯವಾದಗಳು.
ಅದೇ ಇಲ್ಲಿ ಸಿದ್ದರಾಮಯ್ಯ ಮತ್ತು ನೀವು ಕುಂತ ಅದು ಬಗೆಹರಿಸ್ಕೊಂಡ್ರೆ ನಮ್ದೇನಿದೆ ಅದ್ರ ಪಾತ್ರ? ಅದಕ್ಕೆ ನಾನು ಇಲ್ಲಿ ಕೈಯೇ ಹಾಕೋದಿಲ್ಲ ನಿಮ್ಮ ಕಡೆ. ಯಾವುದೇ ನನಗೆ ಕೇಳಿ, ನಾ ಹೇಳ್ತೀನಿ ಸ್ಟೇಟ್ದವ್ರ ಅವ್ರು ಮಾತಾಡ್ತಾರೆ. ಸಿದ್ದರಾಮಯ್ಯ ಅವರಿದ್ದಾರೆ, ಶಿವಕುಮಾರ್ ಇದ್ದಾರೆ, ಎಲ್ಲರಿಗಿನ್ನ ಬುದ್ಧಿವಂತ ಪಾಲಿಟಿಷಿಯನ್ ಇರೋದೇ ನಮ್ಮ ಕರ್ನಾಟಕದಲ್ಲಿ. ನಾವೇ ಕೈ ಸೇರ್ತೀವಿ, ನೀವು ಸಾಲ್ವ್ ಮಾಡಿ, ನೀವು ಸಾಲ್ವ್ ಮಾಡಿ. ಅವ್ರೇನು ಸಾಲ್ವ್ ಮಾಡ್ತಾರೆ? ಸಾಲ್ವ್ ಮಾಡೋ ಶಕ್ತಿ ನಿಮ್ಮಲ್ಲಿದೆ. ಇಲ್ಲಾಂದ್ರೆ ಸಿದ್ದರಾಮಯ್ಯಗೆ ಏನಾರ ಆಯ್ತು, ಇನ್ನೊಬ್ರು ಖುಷಿ ಪಡೋದು, ಶಿವಕುಮಾರ್ ಒಳಗೆ ಹೋದಂದ್ರೆ ಮತ್ತೊಬ್ಬ ಖುಷಿ ಪಡೋದು. ಇದರಿಂದನೇ ನೀವು ಹಾಳಾಗ್ತೀರಿ ಹೊರತಾಗಿ ನಿಮ್ಗೆ ಬೇರೆಯವ್ರು ಹಾಳು ಮಾಡಬೇಕಾಗಿಲ್ಲ. ಸ್ವಲ್ಪ ಎಲ್ಲರೂ ಒಕ್ಕಟ್ಟಾಗಿರ್ಬೇಕು. ಎಲ್ಲರೂ ಒಂದಿದ್ರೆ ಯಾವನು ನಿಮಗೆ ಕೈ ಹಚ್ಚೋದಿಲ್ಲ. ಅಣ್ಣ ನಿನಗ್ ಬಿಟ್ರಿ ಯಾರ ನೀನೇ, ಅವರೆಲ್ಲ ಯಾರು ಕೇಳ್ತಾರೆ ಅವ್ರಿಗೆ ಅಂತ ಸಿದ್ದರಾಮಯ್ಯ ಹೋಗ್ತಾರೆ. ಇನ್ನು ಒಬ್ಬರ್ದಾನ ಶಿವಕುಮಾರ್, ನೀನೇ ಅಪ್ಪ ಪಾರ್ಟಿ ಕಟ್ಟಿದ್ದು, ನಿನಗ್ ಬಿಟ್ರೆ ಯಾರ ಅಲ್ಲಿ?
ಈಗ ಇವನ್ ಬಲ್ಲಿ ಬರೋರು ಬೇರೆ ಇರ್ತಾರೆ. ಈಗ ಹರಿಪ್ರಸಾದ್, ನೀನೇ ಗಡ್ಡಸಾಗಿ ಮಾತಾಡೋ, ನಿನಗೆ ಬಿಟ್ರೆ ಯಾರು ಅಲ್ಲಿ? ಮತ್ತು ದಯವಿಟ್ಟು ಸ್ವಲ್ಪ ಎಲ್ಲರೂ ಒಕ್ಕಟ್ಟಾಗಿರ್ಬೇಕು. ಯಾರಿಗೆ ಒಂದು ನೋವಾದರೆ ನನಗೆ ನೋವಾಗಿದೆ ಅಂತ ಎಲ್ಲರೂ ಕೂಡ ಒಂದಾಗಿರ್ಬೇಕು. ಇಲ್ಲದ್ರೆ ಖುಷಿ ಪಡೋದು ಇದು ಯಾರಿಗೂ ಶೋಭೆ ತರಲ್ಲ. ನನಗೇನಾರ ಆಯಿತು ನೀವು ಖುಷಿ ಪಡೋದು, ನಿಮಗೇನಾರ ಆಯಿತು ನಾ ಖುಷಿ. ಅರೆ, ಈ ಖುಷಿ ನಿಮ್ದು ಶಾಶ್ವತ ಉಳಿಯೋದಿಲ್ಲ. ನಿಮ್ಮ ಖುಷಿ ನೀವೆಲ್ಲರೂ ಒಕ್ಕಟ್ಟಿದ್ದು ಅದನ್ನ ಮುಂದೆ ತಗೊಂಡು ಹೋದ್ರೆ ಅದು ಒಳ್ಳೇದಾಗ್ತದೆ. ಇಲ್ಲಾಂದ್ರೆ ಸಿದ್ದರಾಮಯ್ಯಗೆ ಏನಾರ ಆಯಿತು ಇನ್ನೊಬ್ಬರು ಖುಷಿ ಪಡೋದು, ಶಿವಕುಮಾರ್ ಒಳಗೆ ಹೋದಂದ್ರೆ ಮತ್ತೊಬ್ಬ ಖುಷಿ ಪಡೋದು. ಇದು ನಿಮ್ಮ ಹತ್ರ, ಇದು ನಿಮ್ಮ ಮೆಂಟಾಲಿಟಿ ಏನಿದೆ, ಇದರಿಂದನೇ ನೀವು ಹಾಳಾಗ್ತೀರಿ ಹೊರತಾಗಿ ನಿಮ್ಗೆ ಬೇರೆಯವ್ರು ಹಾಳು ಮಾಡಬೇಕಾಗಿಲ್ಲ. ಯಾವ ಬಿಜೆಪಿ ಇಲ್ಲಿ ನೀವೆಲ್ಲರೂ ಇಷ್ಟು ಜನ ಗಟ್ಟಿಯಾಗಿದ್ದಾಗ ನಮ್ಮಲ್ಲಿ ವಿದ್ಯಾವಂತರಿದ್ದಾರೆ, ಐಡಿಯಾಲಜಿಕಲ್ ಕಮಿಟ್ಮೆಂಟ್ ಇರೋ ಜನ ಇದ್ದಾರೆ, ಕೆಲಸ ಮಾಡೋ ಜನ ಇದ್ದಾರೆ. ಅವ್ರ ಮಾತು ಕೇಳಿಕೊಂಡು ನಾವು ಇವತ್ತು ಡಿವೈಡ್ ಮಾಡೋದು, ಒಬ್ರಿಗೊಬ್ಬರು ಇದು ಮಾಡೋದು, ಇದು ಸರಿಯಲ್ಲ. ನಾವು ಒಬ್ಬರನ್ನು ಒಬ್ಬರು ನೋಡ್ಬೇಕು. ಈಗ ನನಗೆ ಬಂತು ಈ ಬಫೆ ಸಿಸ್ಟಮ್ ಆಗಬಾರ್ದು. ಈ ಬಫೆ ಸಿಸ್ಟಮ್ ಅದ ಅಂದ್ರೆ ನಮ್ ಬಂದು ಸಿಕ್ಕದಪ್ಪ, ನಾವೇ ಎಲ್ಲ ಯಾರು ಮೊದಲು ಹೋಗ್ತಾರ, ಹೊಡೀರಿ ಬಿರಿಯಾನಿ ಅವ್ರೇ ಮೊದಲು, ಹಿಂದೆ ಹೋದವನು ಅವ್ನಿಗೆ ಎಲ್ಲೂ ಸಿಕ್ಕಲ್ಲ. ಸೊ ಇದು ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಒಂದಿದ್ರೆ ಯಾವನು ನಿಮಗೆ ಕೈ ಹಚ್ಚೋದಿಲ್ಲ. ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ನೀವು ಒಕ್ಕಟ್ಟಿದ್ರೆ ನಿಮಗೆ ಯಾರು ಏನು ಮಾಡಲ್ಲ. ನೀವು ಒಕ್ಕಟ್ಟು ಇಲ್ಲ ಅಂದ್ರೆ ಒಬ್ಬೊಬ್ರಿಗೆ ಕರೆದು ಮಾತಾಡ್ತಾರೆ. ಅದಕ್ಕಾಗಿ ಯಾರೇ ನಿಂಬಲ್ಲಿ ಬರ್ತಾರೆ ಹುರಿದುಂಬಿಸ್ತಾರೆ, ಅಣ್ಣ ನಿನಗೆ ಬಿಟ್ರೆ ಯಾರ ನೀನೇ, ಅವರೆಲ್ಲ ಯಾರು ಕೇಳ್ತಾರೆ ಅವ್ರಿಗೆ ಅಂತ ಸಿದ್ದರಾಮಯ್ಯ ಹೋಗ್ತಾರೆ. ಇನ್ನು ಒಬ್ಬ ಬರ್ತಾನ, ಶಿವಕುಮಾರ್ ನೀನೇ ಅಪ್ಪ ಪಾರ್ಟಿ ಕಟ್ಟಿದ್ದು, ನಿನಗೆ ಬಿಟ್ರೆ ಯಾರ ಅಲ್ಲಿ ಅವ ಈಗ ಇವನ್ ಬಲ್ಲಿ ಬರೋರು ಬೇರೆ ಇರ್ತಾರೆ. ಈಗ ಹರಿಪ್ರಸಾದ್, ನೀನೇ ಗಡ್ಡಸಾಗಿ ಮಾತಾಡೋ, ನಿನಗೆ ಬಿಟ್ರೆ ಯಾರ ಅಲ್ಲಿ ಅಂದ್ರೆ ಅವನು ಒಂಥರ, ಅವನು ಒಂಥರ ಕ್ಷಮಿಸ್ಬೇಕು, ಅವನು ಒಂದು ಥರ. ಈ ಹಿಂಗಾಗಿ ನಾವು ಒಬ್ಬರ ಮೇಲೆ ಒಬ್ರು, ಯಾರು ಜನ ನಮಗೆ ಅವ್ರೇನು ನಮ್ಮ ಒಳ್ಳೇದಕ್ಕಾಗಿ ಹೇಳಲ್ಲ. ನಮ್ಮಲ್ಲಿ ಎಲ್ಲಿವರೆಗೆ ನಮ್ಮ ಕಡೆ ಹೇಳ್ತಾರೆ ಬೆಲ್ಲ ಇದ್ರೆ ನೊಣ ಇರ್ತದೆ ಅಂತ, ಆ ಬೆಲ್ಲ ಇರೋವರೆಗೆ ನಿಮ್ಮಲ್ಲಿ ಎಲ್ಲರೂ ಬರೋದು. ಅದು ಮುಗಿದ್ರೆ ನಿಮ್ಗೆ ಅನುಭವ ಆಗ್ಯದ ಐದು ವರ್ಷ ಮಧ್ಯದಾಗ ಏನು ಇತ್ತಲ್ಲ. ಆದರೂ ಅದನ್ನ ನಾವು ಬಹಳ ದಯವಿಟ್ಟು ಅದನ್ನ ಅದಕ್ಕೆ ನಾನು ಇಲ್ಲಿ ಕೈಯೇ ಹಾಕೋದಿಲ್ಲ ನಿಮ್ಮ ಕಡೆ. ಒಂದು ದಿವಸ ಇಲ್ಲಿ ಯಾವುದೇ ನನಗೆ ಕೇಳಲಿ, ನಾ ಅದನ್ನ ಸ್ಟೇಟ್ದವ್ರ ಅವ್ರು ಮಾತಾಡ್ತಾರೆ.
ನಂದೇ ಬರಲಿ ಇನ್ನೊಬ್ಬರು ಬರಲಿ, ನಾವು ಯಾಕೆ ಇದರಲ್ಲಿ ನಾವು ಏನಾದರೂ ಒಂದು ಚೂರು ಹೇಳಿದರೆ ಅದು ಹೈಲೈಟ್ ಆಗ್ತದೆ, ಥ್ರೂಔಟ್ ಕಂಟ್ರಿ ಹೈಲೈಟ್ ಆಗ್ತದೆ. ಅದು ಯಾರಿಗೆ ತೊಂದರೆ ಆಗ್ತದೆ? ನನಗೆ ತೊಂದರೆ ಆಗ್ತದೆ, ನನ್ನ ಪಾರ್ಟಿಗೆ ತೊಂದರೆ ಆಗ್ತದೆ, ನಮ್ಮವ್ರಿಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ನಾನು ಭಾಳ ಸಲ ಬಾಯಿ ಮುಚ್ಕೊಂಡು ಜನ ನಮ್ಮಲ್ಲಿ ಬರ್ತಾರೆ. ಈಗ ನಮ್ಮ ಫ್ರೆಂಡು ಒಂದೊಂದು ಸಾರಿ ಅಂತಾರೆ, ನೀವು ಮಾಡಿದ್ರೆ ಆಗ್ತದೆ ಅಂತ. ಯಾರು? ಮುನಿಯಪ್ಪ, ನೀವು ಮಾಡಿದ್ರೆ ಆಗ್ತದೆ, ನೀವು ಮಾಡಿದ್ರೆ. ಅದೇ ಇಲ್ಲಿ ಸಿದ್ದರಾಮಯ್ಯ ಮತ್ತು ನೀವು ಕುಂತ ಅದು ಬಗೆಹರಿಸ್ಕೊಂಡ್ರೆ ನಮ್ದು ನಮ್ದೇನಿದೆ ಅದ್ರ ಪಾತ್ರ? ನಮಗೇನಿದೆ? ಕಾಂಗ್ರೆಸ್ ಪ್ರೆಸಿಡೆಂಟ್ ನನಗೆ ಕೆಲವು ಸಲ ಲೆಟರ್ ಬರೀಲತ್ತಾರೆ, ಕೆಟ್ಟ ಕೆಟ್ಟ ಲೆಟರ್, ಭಾಳ ಕೆಟ್ಟದಾಗಿ. ಇವರಲ್ಲ, ಇವು ಮಾತಾಡ್ತಾರೆ, ಬರ ಬರೆಯಲ್ಲ ಹಂಗೆ. ಸೊ ಸೊ ಏನು ಕೆಟ್ಟದಾಗಿ ಬರೆಯಲ್ಲ, ನೀವೆಲ್ಲ ನಮ್ಮ ವಿರೋಧಿಗಳು, ನೀವು ಅದು ಮಾಡ್ತೀರಿ ಇದು. ಅರೆ ನಾನು ಹಂಗಲ್ಲ, ನನ್ನ ಪಾತ್ರ ನೋಡಿ ನೀವು ನೀವೆಲ್ಲರೂ ಎಲೆಕ್ಟ್ ಮಾಡಿ ನನಗೇನು ಅಲ್ಲಿ ಕಳಿಸಿದ್ರಿ, ಆ ನಿಮ್ಮ ಆಶೀರ್ವಾದದಿಂದ ನಾನು ಅಲ್ಲಿ ಕೂತಿದ್ದೀನಿ. ನಾನು ಅವ್ರು ಹೇಳ್ದಂಗೆ ನಡ್ಕೊಳ್ಬೇಕು. ನಾನು ಸಿದ್ದರಾಮಯ್ಯ ಅವರಿದ್ದಾರೆ, ಶಿವಕುಮಾರ್ ಇದ್ದಾರೆ, ಮತ್ತು ಬೇರೆ ಸೀನಿಯರ್ ಮೆಂಬರ್ಸ್ ನಮ್ಮಲ್ಲಿ ಭಾಳ ಇದ್ದಾರೆ, ನಮ್ಮ ರೆಡ್ಡಿಯವರು ಬೇರೆಯವರು ಇದ್ದಾರೆ ಎಲ್ಲರೂ. ಸಿ, ನಮ್ಮ ಮಾತು ಹೊರಗೆ ಹೋಗ್ಬಿಡ್ಬೇಡಿ, ನಮ್ಮ ಒಡಕ್ ಬೇರೆಯವ್ರಿಗೆ ತೋರಿಸ್ಬೇಡಿ. ನೀವು ಬುದ್ಧಿವಂತರು, ಎಲ್ಲರಿಗಿನ್ನ ಬುದ್ಧಿವಂತ ಪಾಲಿಟಿಷಿಯನ್ ಇರೋದೇ ನಮ್ಮ ಕರ್ನಾಟಕದಲ್ಲಿ. ನಾವೆಲ್ಲ ಬಿಟ್ಟು ನಾವೇ ಕೈ ಸೇರ್ತೀವಿ, ನೀವು ಸಾಲ್ವ್ ಮಾಡಿ, ನೀವು ಸಾಲ್ವ್ ಮಾಡಿ. ಅವ್ರೇನು ಸಾಲ್ವ್ ಮಾಡ್ತಾರೆ? ಸಾಲ್ವ್ ಮಾಡೋ ಶಕ್ತಿ ನಿಮ್ಮಲ್ಲಿದೆ ಎಲ್ಲ ಸಮಸ್ಯೆಗಳಿಗೆ. ಮತ್ತು ಸ್ವಲ್ಪ ಯಾರಿಗಾದರೆ ನೋವಾದರೆ ದಯವಿಟ್ಟು ಯಾರು ಮನಸ್ಸಿನಲ್ಲಿ ಇಟ್ಕೊಳ್ಬೇಡಿ. In the interest of party ನಾನು ಹೇಳಿದ್ದೇನೆ. ಅದಕ್ಕೆ ನಮ್ಮ ದುರ್ದೈವ, ನಮಗಿನ್ನೂ ಒಂದು ಇಪ್ಪತ್ತೈದು ಮೂವತ್ತು ಸೀಟ್ ಬರಲಿಲ್ಲ. ನಾವು ಎಲ್ಲಾದ್ರೆ ಈಗ ಈಗಾಗಲೇ ಅವರಿಗೆ ಟೂ ಥರ್ಡ್ ಮೆಜಾರಿಟಿಯಿಂದ ತಪ್ಪಿಸಿದ್ದೇವೆ. ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ ಆಗೋದಿಲ್ಲ. ಒಂದರಲ್ಲಿ ಒಂದರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ನಾವೆಲ್ಲರೂ. ಇನ್ನೊಂದು ಅಂದ್ರೆ ಎಟ್ಟ ಬಿಟ್ಟಿ ಕಾನೂನುಗಳು ತರೋದು, ಇರಾಟಿಕ್ ಕಾನೂನುಗಳು ತರ, ಅದು ಸ್ವಲ್ಪ ನಿಂತೋಯ್ತು. ಇಲ್ಲದ್ರೆ ಇವತ್ತು ವಕ್ಫ್ ಬೋರ್ಡ್ ಏನಿದೆ, ವಕ್ಫ್ ಬೋರ್ಡು ಇದು ಜಾಯಿಂಟ್ ಸೆಲೆಕ್ಟ್ ಕಮಿಟಿಗೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಮೆಜಾರಿಟಿ ಇದ್ರೆ ಅವರು ಇದು ಮಾಡ್ತಿದ್ರು. ಇವತ್ತು ಅವರು ಮೈನರ್ ಪಾರ್ಟಿಯಾಗಿ ಉಳಿದಿದ್ದಾರೆ. ಅದಕ್ಕಾಗಿ ಅವರು ಈಗ ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗಿದೆ. ಅದಕ್ಕಾಗಿ ನಾವು ನಿರಾಶೆ ಆಗಬಾರ್ದು ನಮ್ಮವರು.
ಈ ಇದು ಒಂದು ದೊಡ್ಡ ಕೆಲಸ ನೀವು ಮಾಡಿರಿ. ಏನು, ಪಾರ್ಲಿಮೆಂಟ್ನಲ್ಲಿ ಹೆಚ್ಚಿನ ಸೀಟ್ ಗೆದ್ದು ಅವನಿಗೆ ಸಿಂಗಲ್ ಮೆಜಾರಿಟಿ ಆಗಿದೆ ಹೊರತಾಗಿ ಸಿಂಗಲ್ ಪಾರ್ಟಿ ಗೌರ್ಮೆಂಟ್ ನೀವು ಮಾಡಿಕೊಡ್ಲಿಲ್ಲ. ಇದು ಇದು ಒಂದು ಅಚೀವ್ಮೆಂಟೇ. ಸೊ ಅದಕ್ಕಾಗಿ ಪ್ರತಿ ಒಂದು ಚುನಾವಣೆಗಳು ನಮಗೆ ಒಂದು ಇದರಿಂದ ತಗೊಳ್ಬೇಕು ನಾವು ಚಾಲೆಂಜ್ ಅಂತ ಹೇಳಿ. ಬಟ್ ನಾನು ಯಾಕೆ ಹೇಳಬೇಕಾಯ್ತು ಈ ಮಾತು, ಇವತ್ತಿನ ದಿವಸ ಮೋದಿ ಅವರು ಮುಂಜಾನೆ ಭಾಷಣ ಮಾಡಿದ್ರು. ಆ ಸಂಪೂರ್ಣ ಭಾಷಣ ಕೇಳಿದ ಮೇಲೆ ನಾನು ಇದನ್ನ ಮಾತಾಡಬೇಕಾಯ್ತು. ಅದಕ್ಕೆ ನಿಮ್ಗೆ ಇಷ್ಟು ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ R S S B J P ನಮ್ಮನ್ನ ಒಡೆದು ಆಳಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಡೆ ನೀವು ಬಹಳ ಕೇರ್ಫುಲ್ ಆಗಿರಬೇಕು.